ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಆಲೂಗಡ್ಡೆ ಬೋಂಡ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ ನಾಲ್ಕೇ ನಾಲ್ಕು ಆಲೂಗಡ್ಡೆ ಇತ್ತಂದ್ರೆ ದಿಢೀರಂತ ಮಾಡ್ಕೊಂಡ್ಬಿಡ್ಬೋದು. ಸಾಯಂಕಾಲ ಸ್ನ್ಯಾಕ್ಸಿಗೆ ತಿನ್ನಲಿಕ್ಕೆ ಮಕ್ಕಳು ಬರುವಾಗ ಶಾಲೆಯಿಂದ ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ನಾಲ್ಕು ಆಲೂಗಡ್ಡೆ ತೊಗೊಂಡು ವಾಶ್ ಮಾಡಿ ನೀರಲ್ಲಿ ಕಟ್ ಮಾಡಿ ಹಾಕಿದ್ದೀನಿ. ಇದನ್ನು ಮುಚ್ಚಳ ಮುಚ್ಚಿ ಎರಡು ಒಂದರಿಂದ ಎರಡು ವಿಸಿಲ್ ತೊಗೊಂಡ್ರೆ ಸಾಕಾಗ್ತದೆ. ನೋಡಿರಿ, ಒಂದರಿಂದ ಎರಡು ಸೀಟಿ ಹೊಡ್ಸ್ಕೊಂಡು ತೆಗೆದಿದ್ದೀನಿ. ಯಾವ ಥರ ಬೆಂದಿದೆ ಆಲೂಗಡ್ಡೆ, ಇಷ್ಟು ಬೆಂದರೆ ಸಾಕು. ಇದನ್ನು ನೀರು ಸಪ್ರೇಟ್ ಮಾಡ್ಕೊಂಡು ಆಲೂಗಡ್ಡೆ ಸಪ್ರೇಟ್ ಮಾಡ್ಕೊಳ್ಬೇಕು. ಆಲೂಗಡ್ಡೆ ಒಂದೊಂದಾಗಿ ನೀರಿನಿಂದ ತಾಟಿಗೆ ಹಾಕ್ಕೊಳ್ತಾ ಇದ್ದೀನಿ. ತಾಟಿಗೆ ಹಾಕ್ಕೊಂಡು ಆರ್ಲಿಕ್ಕೆ ಬಿಡಬೇಕು. ಇನ್ನು ಸ್ವಲ್ಪ ಆರ್ಲಿಕ್ಕೆ ಬಿಟ್ಟು ಸಿಪ್ಪೆ ಸುಲಿದು ಮ್ಯಾಶ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಎಲ್ಲ ಗಟ್ಟಿಗೆ ಇರಬೇಕದು. ಬೇಯಿಸ್ಕೊಳ್ಳುವಾಗಲೇ ಆಲೂಗಡ್ಡೆ ಸ್ವಲ್ಪ ಬಿರುಸಾಗಲೇ ಬೇಯಿಸ್ಕೊಳ್ಳಿ, ಅಂದರೆ ಬೋಂಡ ಮಾಡಲಿಕ್ಕೆ ಚೆನ್ನಾಗಿರ್ತೈತಿ. ನೋಡಿ, ಈ ಥರ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲ ಸಿಪ್ಪೆ ತೆಗೆದು. ಆಲೂಗಡ್ಡೆದು ಮ್ಯಾಶ್ ಮಾಡಿಟ್ಟಂಥದ್ದು ಒಗ್ಗರಣೆ ಹಾಕಲಿಕ್ಕೆ ಮೂರಿಂದ ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸರಿ ಸಿಗ್ತಾವು. ಒಂದು ಒನ್ ಟೀ ಸ್ಪೂನಷ್ಟು ಕಡಲೆಬೇಳೆ ಹಾಕಿದ್ದೀನಿ. ಒನ್ ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪಗೆ ಆಗ್ತಾ ಇದ್ದಂಗೆ ಖಾರಕ್ಕೆ ಹಸಿಮೆಣ್ಸು ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಮೂರು ಸಣ್ಣ ಕಟ್ ಮಾಡಿ. ಹಾಗೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ ಸಣ್ಣ ಕಟ್ ಮಾಡಿ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಇಂಥವೇನು ಹಾಕಲಿಕ್ಕಿಲ್ಲ, ಇಷ್ಟ ಇದ್ದರೆ ಹಾಕ್ಕೋಬೋದು ನೀವು. ನಾ ಯಾವುದು ಹಾಕ್ತಾಯಿಲ್ಲ, ಹೀಗೇ ಮಾಡಿ ತೋರಿಸ್ತಾ ಇದ್ದೀನಿ. ಉರಿಯನ್ನು ಲೋ ಫ್ಲೇಮ್ ಇಟ್ಕೊಳ್ಳಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅರ್ಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಒಂದು ಸಲ ಮಿಕ್ಸ್ ಮಾಡಿ ಕಲಸಿಟ್ಟಂಥದ್ದು ಆಗಲೇ ಮ್ಯಾಶ್ ಮಾಡಿಟ್ಟಂಥ ಆಲೂಗಡ್ಡೆ ಬೋಂಡದು ತಂದು ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಬೋಂಡ ಸ್ಟಫಿಂಗ್ ರೆಡಿ ಆಯಿತು. ಸಣ್ಣ ಉರಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ತಳ ಹಿಡಿತೈತಿಲ್ಲ ಅಂದ್ರೆ ಜೋರು ಉರಿ ಇಟ್ಬಿಟ್ರೆ. ನೋಡಿ, ಈ ಥರ ಹಣ್ಣಾಗ ಕುದಿಸ್ಕೊಂಡ್ಬಿಟ್ರೆ ಈ ಥರ ಗಟ್ಟಿಯಾಗಿ ಬರೋದಿಲ್ಲ. ಸ್ವಲ್ಪ ಬಿರುಸಿರ್ಕಲ್ಲೇ ತಗೊಂಡ್ರೆ ಈ ಥರ ಗಟ್ಟಿಯಾಗಿ ಬರುತ್ತೆ. ಬೋಂಡ ನಾವು ಮಾಡಲಿಕ್ಕೆ ಕೂಡ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಸಾಫ್ಟ್ ಆಯ್ತಂದ್ರೆ ಅದ್ರ ಬಿಡೋಕೆ ಹೋದಾಗ ಬೋಂಡ ಚಪ್ಪ ಚಪ್ಪಚೆ ಚಪ್ಪಚೆ ಹಾಕವು. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಗೆ ಇರಬೇಕು ಒಳಗಡೆ ಇಡುವಂಥ ಸ್ಟಫಿಂಗು. ನೋಡಿ, ಇದನ್ನು ತಣ್ಣಗಾಗಲಿಕ್ಕೆ ಬಿಡುವ. ಈಗ ಮಿಕ್ಸ್ ಮಾಡಿ ಆಯಿತು. ನೋಡಿರಿ, ಬೋಂಡಕ್ಕೆ ಬೇಕಾಗಿರುವಂಥ ಕಡಲೆ ಹಿಟ್ಟು ಕಲಸ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ ಒಂದು ಕಪ್ನಷ್ಟು, ದೊಡ್ಡ ಕಪ್ಪಲ್ಲೇ ಒಂದು ಕಪ್ಪಷ್ಟು. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಆಪ್ಷನಲ್ಲು, ಇದ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬ ಚೆನ್ನಾಗಿ ಗರಗರೆಯಾಗಿ ಬರ್ತಾವೆ. ಅದಕ್ಕೋಸ್ಕರ ಅಕ್ಕಿ ಹಿಟ್ಟು ಹಾಕೋದು ಅಂತ ಹೇಳ್ತಾ ಇದ್ದೀನಿ ನಾನು. ಹಾಕಿದರೆ ಚೆನ್ನಾಗಿರ್ತೈತಿ. ಈಗ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಖಾರಕ್ಕೆ ಬೇಕಾದಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒನ್ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಗೆ ಅಷ್ಟು ಅರಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಒನ್ ಟೀ ಸ್ಪೂನಷ್ಟು, ಸಣ್ಣ ಸ್ಪೂನಿಲ್ಲ ಒನ್ ಟೀ ಸ್ಪೂನಷ್ಟು ಅಜ್ವಾನ್ ಕಾಳು, ಓಮ್ ಕಾಳು ತೊಗೊಂಡಿದ್ದೀನಿ, ಅದನ್ನು ಕೂಡ ತಿಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಆಗಿದ್ರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ತದೆ, ಅದಕ್ಕೋಸ್ಕರ ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ನಿಮ್ಗೆ ಬ್ಯಾಡಿದ್ರೆ ಸ್ಕಿಟ್ ಕೂಡ ಮಾಡ್ಬೋದು. ಸ್ವಲ್ಪ ಒಂದು ಸ್ವಲ್ಪ ಅಡುಗೆ ಸೋಡಾ ಸೇರಿಸ್ತಾ ಇದ್ದೀನಿ. ಅಡುಗೆ ಸೋಡಾ ಹಾಕೋದ್ರಿಂದ ತುಂಬಾ ಗರಿಗರಿಯಾಗಿ ಒಳಗಡೆ ಸಾಫ್ಟು, ಮೇಲಿಂದ ಗರಿಗರಿಯಾಗಿ ಬರ್ತೈತಿ. ಸ್ವಲ್ಪನ ಸ್ವಲ್ಪ ಹಾಕಿದರೆ ಸಾಕು.
ಎಲ್ಲವನ್ನು ಹಾಕಿದಾದಮೇಲೆ ಡ್ರೈ ಆಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಒಂದು ಸಲ. ಎಲ್ಲ ಹಿಟ್ಟಿಗೆ ಬರುವ ಥರ ಕಲಸ್ಕೊಳ್ಬೇಕು ಮುಂಚೆನೇ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ಕಲಸ್ಕೊಳ್ಬೇಕು. ತುಂಬ ತೆಳುವಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದು ನಾವು ಬೋಂಡ ಮಾಡಿ ಹಿಂಗೆ ಬಿಟ್ಟು ಆಲೂಗಡ್ಡೆ ಸ್ಟಫಿಂಗ್ ಹಿಂಗೆ ಉಳ್ಸಾಡಿಬಿಟ್ಟು ಇದರಲ್ಲಿ ಹಾಕಿ ಹಿಂಗೆ ಒಳಸಾಡಿ ತಗೊಂಡ್ರೆ ಅದಕ್ಕೆ ಕೋಟಿಂಗ್ ಆಗಬೇಕು. ಅದು ಆ ಥರ ಇರ್ಬೇಕು ಹಿಟ್ಟು. ನೋಡಿ, ಈ ಹದ ಇರ್ಬೇಕು ಹಿಟ್ಟು. ಇದಕ್ಕಂತ ತಿಳು ಮಾಡ್ಕೊಂಡ್ಬಿಟ್ರೆ ಹಾಕಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಇಷ್ಟಿದ್ರೆ ಸಾಕು. ಇದನ್ನು ಸೈಡಿಗೆ ಇಟ್ಬಿಟ್ಟು ಆಲೂಗಡ್ಡೆ ಯಾವಾಗಲೇ ಮಾಡಿಟ್ಟಂಥ ಸ್ಟಫಿಂಗು ತಣ್ಣಗಾಗಿದೆ. ಈಗ ಅದನ್ನು ಕೂಡ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆ ಕಟ್ಟಿ ಸೈಡಿಗೆ ಇಡು. ಆಲೂಗಡ್ಡೆ ಸ್ಟಫಿಂಗ್ ಕೂಡ ರೆಡಿ ಆಯಿತು. ಈಗ ಬೋಂಡ ಮಾಡಲಿಕ್ಕೆ ಆಲೂಗಡ್ಡೆ ಉಂಡೆ ಕೂಡ ಕಟ್ಟಿಟ್ಟಿದ್ದೀನಿ ಈ ಥರ ಇಷ್ಟಿಷ್ಟು ಸಣ್ಣ ಸಣ್ಣ ಸೈಜ್ದು. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಯಾವ ಥರ ಬಿಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ನೀರು ಕೈಯನ್ನು ಒದ್ದೆ ಮಾಡ್ಕೊಳ್ಬೇಕು. ಕೈಯನ್ನು ಒದ್ದೆ ಮಾಡ್ಕೊಂಡು ಮಾಡಿರೋಂಥ ಹಿಟ್ಟಿನಾಗ ಈ ಥರ ಹಾಕ್ಕೊಳ್ಬೇಕು. ತೀರ ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ, ತೀರ ಅಳಕಾಗಿದ್ದರೂ ಚೆನ್ನಾಗಿರಲ್ಲ. ಮೀಡಿಯಮ್ ಇರ್ಬೇಕು ಹಿಟ್ಟು ಯಾವಾಗಲೂ ಕಲಸ್ಕೊಂಡಾಗ. ನೋಡಿ, ಈ ಥರ ಬರಬೇಕು. ಕೈಯಲ್ಲಿ ತೊಗೊಂಡಾಗ ಈ ಥರ ಬರಬೇಕು. ಹಿಂಗೆ ಒರೆಸ್ಕೊಂಡು ಎಣ್ಣೆಯಲ್ಲಿ ಬಿಡಬೇಕು. ನೋಡಿ, ಎಣ್ಣೆ ಕೂಡ ಬಿಸಿಯಾಗಿದೆ. ಈ ಥರ ಬಿಡಬೇಕು. ಎಲ್ಲಿ ಒಂದು ಕಾಳು ಉದುರಲ್ಲ, ಹಿಟ್ಟು ಸೋರಲ್ಲ, ಏನಾಗಲ್ಲ, ಅಷ್ಟು ಚೆನ್ನಾಗಿ ಬರ್ತೈತಿ. ಹಿಟ್ಟು ಕರೆಕ್ಟಾಗಿ ಕಲಸೋದ್ರಿಂದ ಬೋಂಡ ಚೆನ್ನಾಗಿ ಬರ್ತೈತಿ. ಇದೇ ಥರ ಎಲ್ಲವನ್ನು ಬಿಡ್ತಾ ಹೋಗ್ಬೇಕು. ನೋಡಿ, ಸ್ವಲ್ಪ ಇದೆ ಆ ಕಡೆ ಈ ಕಡೆ ಹೊಳ್ಸ್ಕೊಂಡು ಸುತ್ತಲೇ ಎಲ್ಲ ಕಡೆ ಬೇಯುವಂಗೆ ಹೊಳ್ಸ್ಕೊಂಡು ಬೇಯಿಸ್ಕೊಳ್ಳಿ. ಬೇಗನೆ ಫ್ರೈ ಆಗ್ತದೆ. ಉರಿಯನ್ನು ಜೋರು ಇಡ್ಲಿಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ಸಂಜೆ ಮಳೆ ಬರೋ ಟೈಮು ಬಿಸಿ ಬಿಸಿ ಬೋಂಡ ಮಾಡಿ ತಿಂತಾಯಿದ್ರೆ ಚಾದೊಟ್ಟಿಗೆ ಗರಂ ಗರಂ ಚಹಾ ಇದ್ದರೆ, ಬೋಂಡ ಇದ್ದರೆ ತಿನ್ಲಿಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇಷ್ಟಾದರೆ ಸಾಕು, ತೆಗೆದು ಬಿಡುವ ಈಗ. ನೋಡಿ ಯಾವ ಥರ ಬಂದಿದೆ. ಎಲ್ಲಿ ಒಂಚೂರು ಎಳೆ ಎಳೆಗೆ ಬಂದಿಲ್ಲ, ಗಂಟು ಗಂಟಾಗಿ ಬಂದಿಲ್ಲ, ಸೂಪರಾಗಿ ಬರ್ತಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ನೋಡಿದ್ರಲ್ಲ, ಆಲೂಗಡ್ಡೆ ಬೋಂಡ ಗರಿ ಗರಿ ಆಗಿದಾವೆ, ಒಳಗಡೆ ಸಾಫ್ಟ್ ಆಗಿದಾವೆ. ನೋಡಿರಿ, ತಾಟಿಗೆ ಹಾಕಿ ಇಟ್ಟಿದ್ದೀನಿ. ಅದ್ರೊಟ್ಟಿಗೆ ಕರ್ದ ಎಣ್ಣೆ ಕರ್ದಿದ್ದ ಮೆಣಸಿನ್ಕಾಯಿ, ಈರುಳ್ಳಿ ಇಟ್ಟು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.